ಚುನಾಯಿತ ಜನಪ್ರತಿನಿಧಿಯಾಗಿ ಲಾಭದಾಯಕ ವ್ಯವಹಾರ ನಡೆಸುತ್ತಿರುವ ಬಗ್ಗೆ ವಿಚಾರಣೆಗೆ ಹೈಕೋರ್ಟ್ ಸೂಚನೆ ನೀಡಿದ ಬೆನ್ನಲ್ಲೇ ಕೌನ್ಸಿಲರ್ ಅಪ್ಪಣ್ಣ ಅವರಿಗೆ ಮೈಸೂರಿನ ಪ್ರಾದೇಶಿಕ ಆಯುಕ್ತರು ನೋಟಿಸ್ ಜಾರಿ ಮಾಡಿದ್ದಾರೆ. ನಗರಸಭಾ ಸದಸ್ಯ ಆಮೀನ್ ಮೊಹಸಿನ್ ನೀಡಿದ ದೂರನ್ನು ಆಧರಿಸಿ ವಿಚಾರಣೆ ನಡೆಸಿದ ಹೈಕೋರ್ಟ್ ಪ್ರಕರಣದ ಬಗ್ಗೆ ಎರಡು ತಿಂಗಳೊಳಗೆ ವಿಚಾರಣೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆದೇಶಿಸಿದೆ. ಅದರಂತೆ ಪ್ರಕರಣದ ವಿಚಾರಣೆ ಕೈಗೆತ್ತಿಕೊಂಡಿರುವ ಪ್ರಾದೇಶಿಕ ಆಯುಕ್ತರು ಕರ್ನಾಟಕ ಪುರಸಭೆಗಳ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ನಾಲ್ಕು ಕಾಯ್ದೆ ಕಲಂ ಅರವತ್ನಾಲ್ಕು ಒಂದು ಕೆ ಅನ್ವಯ ನಿಮ್ಮ ಮೇಲೆ ಯಾಕೆ ಕ್ರಮ ಕೈಗೊಳ್ಳಬಾರದು ಎಂಬ ಬಗ್ಗೆ ಪೂರಕ ದಾಖಲೆಗಳೊಂದಿಗೆ ಏಳು ದಿನದೊಳಗೆ ಸ್ಪಷ್ಟೀಕರಣ ನೀಡುವಂತೆ ಅಪ್ಪಣ್ಣ ಅವರಿಗೆ ಸೂಚನೆ ನೀಡಿದ್ದಾರೆ. ತಪ್ಪಿದರೆ ಲಭ್ಯವಿರುವ ದಾಖಲೆಗಳ ಆಧಾರದಲ್ಲಿ ತೀರ್ಮಾನಿಸಲಾಗುವುದು ಎಂದು ನೋಟಿಸಿನಲ್ಲಿ ತಿಳಿಸಲಾಗಿದೆ. ಈ ಬಗ್ಗೆ ನಗರಸಭಾ ಪೌರಾಯುಕ್ತರಿಗೆ ನೋಟಿಸ್ ಕಳಿಸಿರುವ ಪ್ರಾದೇಶಿಕ ಆಯುಕ್ತರು ಅಪ್ಪಣ್ಣ ಅವರಿಗೆ ನೋಟಿಸ್ ಜಾರಿ ಮಾಡಿ ಅದರ ಪ್ರತಿಯನ್ನು ಕಚೇರಿಗೆ ಸಲ್ಲಿಸಲು ಸೂಚಿಸಿದ್ದಾರೆ. ನಗರಸಭಾ ಆಯುಕ್ತರು ಮತ್ತು ವಿಷಯ ನಿರ್ವಾಹಕರು ಅಧಿಕಾರ ದುರುಪಯೋಗಪಡಿಸಿಕೊಂಡು ನಗರಸಭೆಯ ಹಣವನ್ನು ಒಂದೇ ಬಿಲ್ಲಿಗೆ ಎರಡೆರಡು ಬಾರಿ ಪಾವತಿ ಮಾಡಿರುವುದು ಖಾತರಿಯಾಗಿದೆ ಎಂದು ಆಮೀನ್ ಮೊಹಸಿನ್ ದೂರಿನಲ್ಲಿ ತಿಳಿಸಿದ್ದಾರೆ. ಅಲ್ಲದೆ ಇದೇ ರೀತಿ ನಗರಸಭೆಯಿಂದ ಪಾವತಿಯಾಗಿರುವ ಖರೀದಿ ಬಿಲ್ಲು ಅಥವಾ ಕಾಮಗಾರಿ ಬಿಲ್ಲುಗಳಲ್ಲೂ ಹಣ ದುರುಪಯೋಗವಾಗಿರುವ ಸಂಶಯವಿದೆ ಎಂದು ಆಮೀನ್ ಮೊಹಸಿನ್ ಉಲ್ಲೇಖಿಸಿದ್ದಾರೆ. ಪ್ರಕರಣದ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಹಣ ದುರುಪಯೋಗವಾಗಿದ್ದರೆ ಸಂಬಂಧಿಸಿದ ಅಧಿಕಾರಿ ಅಥವಾ ನೌಕರರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳುವುದಲ್ಲದೆ ಸಂಸ್ಥೆಗೆ ಪಾವತಿಯಾದ ಹೆಚ್ಚುವರಿ ಹಣವನ್ನು ಕಾನೂನು ಪ್ರಕಾರ ಹಿಂದಕ್ಕೆ ಪಡೆಯುವಂತೆ ಆಮೀನ್ ಮೊಹಸಿನ್ ಕೋರಿದ್ದು, ಲಾಭದಾಯಕ ವ್ಯವಹಾರ ಮಾಡಿರುವ ಅಪ್ಪಣ್ಣ ಅವರ ಸದಸ್ಯತ್ವವನ್ನು ರದ್ದುಗೊಳಿಸುವಂತೆ ದೂರಿನಲ್ಲಿ ವಿನಂತಿಸಿದ್ದರು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಪ್ಪಣ್ಣ ಅವರ ಪ್ಲಾಂಟರ್ಸ್ ವರ್ಲ್ಡ್ ಸಂಸ್ಥೆಗೆ ನಗರಸಭೆಯಿಂದ ಎರಡು ಸಾವಿರದ ಇಪ್ಪತ್ತೊಂದರ ಅಕ್ಟೋಬರ್ ಇಪ್ಪತ್ತೆಂಟರಂದು ಒಂಬೈನೂರ ತೊಂಬತ್ತು ರೂಪಾಯಿಯ ಎರಡು ಪಾವತಿ, ನವೆಂಬರ್ ತಿಂಗಳ ಮೂರು ದಿನಾಂಕಗಳಂದು ತಲಾ ಎರಡೆರಡು ಪಾವತಿಗಳಾಗಿರುವುದನ್ನು ಆಮೀನ್ ಮೊಹಸಿನ್ ಉಲ್ಲೇಖಿಸಿದ್ದಾರೆ. ನವೆಂಬರ್ ಆರರಂದು ಎರಡು ಸಾವಿರದ ಐನೂರ ಮೂವತ್ತು, ನವೆಂಬರ್ ಹದಿಮೂರರಂದು ಎರಡು ಸಾವಿರದ ಇನ್ನೂರ ಐವತ್ತು ಮತ್ತು ನವೆಂಬರ್ ಹದಿನೇಳರಂದು ಐನೂರ ಐವತ್ತು ರೂಪಾಯಿಗಳ ಎರಡೆರಡು ಚೆಕ್ಗಳನ್ನು ನೀಡಲಾಗಿದೆ. ಈ ಮೊತ್ತವನ್ನು ಚೆಕ್ ನೀಡಿದ ದಿನದ ಮುಂದಿನ ತಿಂಗಳಲ್ಲಿ ಡ್ರಾ ಮಾಡಿರುವುದು ಬೆಳಕಿಗೆ ಬಂದಿದೆ.